ಅಲ್ಲ, ನಾನು ಕೇಳುದು, ನೀವೆಲ್ಲ ಇದ್ದೀರಿ, ನಾವೆಲ್ಲ ಇದ್ದೀವಿ, ಇದನ್ನೆಲ್ಲ ಇನ್ನೂ ಸಹಿಸ್ಕೊಬೇಕಾ ಅಂತ. ಇನ್ನೊಬ್ಳಿದ್ದಾಳೆ, ಕಾಮಾಟಿಪುರದ ಕಾಮಾಕ್ಷಿ, ಪ್ರಸನ್ನಾಕ್ಷಿ ಅಂತ. ಅವಳಿಗೆ ಮತ್ತು ಇದೆ ಪ್ರಸನ್ನ ಯಾವುದೋ ರವಿ, ಗೊತ್ತಿಲ್ಲ ಯಾವುದೋ ರವಿ ಅಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ ಅದು ಕರೆಕ್ಟಾಗಿ, ಗೊತ್ತಿಲ್ಲದೆ ಮಾತಾಡಬಾರ್ದಂತೆ, ಗೊತ್ತಿಲ್ಲ. ಪ್ರಸನ್ನ ಯಾವುದೋ ರವಿ, ಓಕೆ, ಕಿವಿ ತೋರಿಸಿದ್ನಂತ ಇನ್ನು ಅಪಾರ್ಥ ಮಾಡಬೇಡಿ, ಓಕೆ. ಅವಳು ಹೇಳ್ತಾಳೆ, ಅವಳ ಬಿಸ್ನೆಸ್ ಏನು ಗೊತ್ತಾ? ಎರಡು ಸಾವಿರದ ಹನ್ನೊಂದರಲ್ಲಿ ಬೊಂಬೈಯ ಗ್ರ್ಯಾಂಡ್ ರೋಡ್ ಅಂತ ಒಂದಿದೆ, ಅಲ್ಲಿಗೆ ಹುಡುಗಿರನ್ನು ಸಪ್ಲೈ ಮಾಡ್ತಾ ಇದ್ದ ಅಮ್ಮ. ಇವತ್ತು ಸೌಜನ್ಯನಿಗೆ ನ್ಯಾಯ ಕೇಳುವವಳು.
ಈ ರಾಕೇಶ್ ಶೆಟ್ಟರ್ದು ಬಹಳ ಅತಿ ಆಯ್ತು ಅನ್ನಿಸ್ತಾ ಇಲ್ವಾ? ಒಬ್ಬ ಜವಾಬ್ದಾರಿಯುತವಾದಂತಹ ಪತ್ರಕರ್ತ ಒಂದು ಸ್ಯಾಟಲೈಟ್ ಚಾನೆಲ್ ಇಟ್ಕೊಂಡು ಒಂದು ಹೆಣ್ಣು ಮಗಳನ್ನ ಕಾಮಾಟಿಪುರದ ಒಬ್ಬ ವೇಶ್ಯೆಗೆ ಹೋಲಿಸ್ತಾರೆ ಅಂತಂದ್ರೆ ಯಾವ ಸ್ಥಿತಿಗೆ ಹೋಗ್ತಾ ಇದ್ದಾರೆ ಇವರು? ಒಂದು ಹೆಣ್ಣನ್ನ ಯಾವ ಹಂತಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಇವರು? ಅದು ಎಂತಹ ವೇದಿಕೆ? ಧರ್ಮ ಸಂರಕ್ಷಣಾ ಸಭೆ ಅಂತೆ. ಯಾವ ಧರ್ಮ ಸಂರಕ್ಷಣೆ ಮಾಡಲಿಕ್ಕೆ ಹೊರಟಿದ್ದಾರೆ? ಆ ವೇದಿಕೆಯಲ್ಲಿ ಕಾವಿದಾರಿಗಳಾದಂತ ಒಂದಷ್ಟು ಜನ ಮಠಾಧೀಶರು ಅಂತ ಕೂತಿದ್ದಾರೆ. ಹಿಂದೂ ಧರ್ಮವನ್ನು ಸಂರಕ್ಷಣೆ ಮಾಡ್ತೀವಿ ಅಂತೇಳಿ ಅವ್ರು ಯಾರು ವಜ್ರದೇಹಿ ಸ್ವಾಮೀಜಿಯವರು ಮಾತಾಡ್ತಾ ಇರ್ತಾರಲ್ಲ, ಅವರು ಕೂತಿದ್ದಾರೆ. ಒಂದು ಹಿಂದೂ ಹೆಣ್ಣು ಮಗಳನ್ನ ಆ ಮಗಳ ಆ ಹಿಂದೂ ಹೆಣ್ಣು ಮಗಳನ್ನ ಕಾಮಾಟಿಪುರಕ್ಕೆ ಹೋಲಿಸ್ತಾರೆ ಅಂತಂದ್ರೆ ಆ ವೇದಿಕೆ ಮೇಲೆ ಕೂತಿದ್ದಾರಲ್ಲ ಕಾವಿದಾರಿಗಳಿಗೆ ಒಂದು ಚೂರಾದ್ರೂ ಅವರ ಮನಸ್ಸಿಗೆ ತಾಗಲೇ ಇಲ್ವಾ? ಯಾವ ಹಂತಕ್ಕೆ ತಗೊಂಡೋಗ್ತಾ ಇದ್ರಿ ಒಂದು ಹೆಣ್ಣನ್ನ? ರಾಕೇಶ್ ಶೆಟ್ರೆ, ಹೆಣ್ಣನ್ನ ಸೂಳೆ ಮಾಡಿದ್ದು ಇದೇ ಗಂಡಸುಗಳು, ಹೆಣ್ಣನ್ನ ಸೂಳೆ ಮಾಡಿದ್ದು ಇದೇ ಗಂಡಸರು. ತಮ್ಮ ವೈಯಕ್ತಿಕ ಚಟಕ್ಕೋಸ್ಕರಾಗಿ, ಲಾಭಕ್ಕೋಸ್ಕರಾಗಿ, ಹಣಕ್ಕೋಸ್ಕರವಾಗಿ ಒಂದು ಚಡ್ಡಿ ಜಾಹೀರಾತು ಕೊಡ್ಬೇಕಾದ್ರೆ ಒಂದು ಹೆಣ್ಣನ್ನ ಬಳಸ್ಕೊಳ್ತಾರೆ. ಮತ್ಯಾವುದೋ ಜಾಹೀರಾತಿಗೆ ಹೆಣ್ಣನ್ನ ಅರೆನಗ್ನರಾಗಿ ಬಳಸ್ಕೊಳ್ತಾರೆ. ಒಂದು ಹೆಣ್ಣನ್ನ ವೇಶ್ಯಾವಾಟಿಕೆಗೆ ಸುಳ್ಳು ಹೇಳಿ ನಂಬಿಸಿ ತಗೊಂಡೋಗಿ ವೇಶ್ಯಾವಾಟಿಕೆಗೆ ತಳ್ತಾರೆ. ಇವತ್ತು ಕಾಮಾಟಿಪುರ ಆಗಿರ್ಬೋದು, ಕೋಲ್ಕತ್ತಾ ಆಗಿರ್ಬೋದು, ಯಾಕೆ ಕರ್ನಾಟಕದಲ್ಲಿ ಇವತ್ತು ನಗರ ಪ್ರದೇಶಗಳನ್ನ ಮೀರಿ ಗ್ರಾಮೀಣ ಪ್ರದೇಶಗಳಿಗೂ ಒಂದು ಹೆಣ್ಣನ್ನ ಸೂಳೆಗಾರಿಕೆಗೆ ತಳ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ನೇರ ಕಾರಣ ಗಂಡಸರು. ಇಂತಹ ಹೆಣ್ಣನ್ನ ನೀವು ಒಂದು ಧರ್ಮ ಸಭೆ ಅಂತ ಮಾಡಿಕೊಂಡು, ಸಂರಕ್ಷಣಾ ಸಭೆ ಅಂತ ಮಾಡಿಕೊಂಡು ಒಂದು ಹೆಣ್ಣನ್ನ ಕಾಮಾಟಿಪುರದ ವೇಶ್ಯಾವಾಟಿಕೆಯಲ್ಲಿ ತೊಡಗಿಸ್ಕೊಳ್ತಾಳೆ ಈ ಹೆಣ್ಣು ಮಗಳು ಅಂತ ಹೇಳ್ತಿರಲ್ಲ, ನಿಜಕ್ಕೂ ನಿಮ್ಗೆ ಮನಸ್ಸಾಕ್ಷಿ ಅನ್ನೋದಿದೆಯಾ?
ಅಲ್ಲಿರೋರೆಲ್ಲರೂ ಒಂಥರ ಜೀವ ಕಳೆದುಕೊಂಡವರ ತರ ಕೂತಿದ್ದಾರಲ್ಲ. ಒಂದು ಹಿಂದೂ ಹೆಣ್ಣು ಮಗಳಿಗೆ ಅವಮಾನ ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ರಿ ಅಂತ ಪ್ರಶ್ನೆ ಕೇಳುವಷ್ಟು ಶಕ್ತಿ ಇಲ್ವಾ ಅಲ್ಲಿ? ನಾವು ನಿಜವಾಗೂ ಕರ್ನಾಟಕವನ್ನೇ ಒಂದು ಭಾಗ ನಾವು ನೋಡಿದ್ರೆ ಕರಾವಳಿ ಭಾಗವನ್ನ ಒಂದು ಭಾಗವಾಗಿ ನೋಡ್ತಾರೆ ಎಲ್ಲರೂ. ನಾವು ಹಾಗೆ ನೋಡ್ತೀವಿ. ಯಾಕಂದ್ರೆ ಕರಾವಳಿ ಭಾಗದಲ್ಲಿ ಹಿಂದೂ ಧರ್ಮ, ಹೆಣ್ಣು ಮಕ್ಕಳು ಇವೆಲ್ಲದಕ್ಕೂ ಒಂದು ಏನು ವಿಶೇಷವಾದಂತಹ ಒಂದು ಸ್ಥಾನಮಾನ ಇದೆ. ಅನ್ಯಾಯ ಆದ್ರೆ ಬಿಡೋದಿಲ್ಲ ಅವರು. ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆದ್ರೆ ಬಿಡೋದಿಲ್ಲ, ಬೀದಿಗಿಳಿದು ಹೋರಾಟ ಮಾಡ್ತಾರೆ, ಹಿಂದೂ ಧರ್ಮವನ್ನ ರಕ್ಷಣೆ ಮಾಡಕ್ ಹೋರಾಟ ಮಾಡ್ತಾರೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದ್ರೆ ಧರ್ಮ ಸಂರಕ್ಷಣಾ ಸಭೆಯಲ್ಲಿ ಒಂದು ಹೆಣ್ಣು ಮಗಳನ್ನ ಹೀನಾಮಾನವಾಗಿ ಹೇಳ್ತಿದ್ರು ಸಹ, ಒಂದು ವೇಶ್ಯಾವಾಟಿಕೆ ದಂಧೆಯ ಬಗ್ಗೆ ದಂಧೆಗೆ ಹೋಲಿಸ್ತಿದ್ರು ಸಹ ಯಾರೊಬ್ರು ಬಾಯಿ ಬಿಚ್ಚದೇ ಇರುವಂತದ್ದು. ರಾಕೇಶ್ ಶೆಟ್ರು ಮಾಡಿರುವುದು ಒಂದು ಗುರುತರ ಆರೋಪ ಅಲ್ಲ, ಒಂದು ಹೆಣ್ಣು ಮಗಳನ್ನ ಹೀನಾಯವಾಗಿ ನಡೆಸ್ಕೊಂಡಿರುವಂತದ್ದು. ಇದು ಯಾರು ಒಪ್ಪುವಂತದ್ದಲ್ಲ, ಯಾವ ಹಿಂದೂ ಒಪ್ಪುವಂತದ್ದಲ್ಲ. ಬೇರೆ ಧರ್ಮವನ್ನ ಇಟ್ಕೊಂಡು ಹಿಂದೂ ಧರ್ಮ ಅಪಾಯದಲ್ಲಿದೆ, ಹಿಂದೂ ಧರ್ಮ ಅಪಾಯದಲ್ಲಿದೆ ಅಂತ ಹೇಳ್ತೀರಲ್ಲ, ಹಿಂದೂ ಧರ್ಮ ಅಪಾಯದಲ್ಲಿರೋದು ಬೇರೆ ಧರ್ಮದವರಿಗಿಂತ ನಮ್ಮವರಿಂದ. ಇಂಥ ರಾಕೇಶ್ ಶೆಟ್ಟರ್ ಅಂತವರು ಧರ್ಮ ಸಂರಕ್ಷಣಾ ಸಭೆಯಲ್ಲಿ ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರಲ್ಲ, ಯಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರ್ರೀ? ಹಿಂದೂಗಳ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀರಾ ಯಾಕೆ? ವೇದವಲ್ಲಿ ಹಿಂದೂ ಅಲ್ವಾ? ಪ್ರೇಮಲತಾ ಹಿಂದೂ ಅಲ್ವಾ? ಯಮುನಾ ಹಿಂದೂ ಅಲ್ವಾ? ನಾರಾಯಣ ಹಿಂದೂ ಅಲ್ವಾ? ಸೌಜನ್ಯ ಹಿಂದೂ ಅಲ್ವಾ? ಕುಸುಮಾವತಿ ಹಿಂದೂ ಅಲ್ವಾ? ಮಹೇಶ್ ಶೆಟ್ಟಿ ತಿಮರೋಡಿ ಹಿಂದೂ ಅಲ್ವಾ? ಯಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀರಿ? ಯಾವ ಧರ್ಮ ಸಂರಕ್ಷಣೆ ಮಾಡ್ತಾ ಇದ್ದೀರಿ ನೀವು? ಅಲ್ಲಿ ಅನ್ಯಾಯ ಆಗಿದೆ. ನಾನೂರ ಅರವತ್ತೆಂಟು ಕೊಲೆಗಳು ಆಗ್ತಾ ಇದಾವೆ ಅಂದ್ರೆ ಪಾಪ ತೀರಿಸ್ಕೊಳ್ಳೋಸ್ಕರ ಆಯ್ತು. ನಾನೂರ ಅರವತ್ತೆಂಟು ಕೊಲೆಗಳನ್ನ ಬಿಟ್ಬಿಡೋಣ, ಅಸಹಜ ಅಸಹಜ ಸಾವುಗಳ ಬಗ್ಗೆ ಬಿಟ್ಬಿಡೋಣ. ಈ ಐದು ಜನರ ಬಗ್ಗೆ ಮಾತಾಡಪ್ಪ, ಈ ಐದು ಜನರ ಬಗ್ಗೆ ಮಾತಾಡಿ. ಇವ್ರು ಯಾರು ಹಿಂದೂಗಳಲ್ವಾ? ಇವ್ರಿಗೆ ಯಾರು ಅನ್ಯಾಯ ಆಗಿಲ್ವಾ? ವೇದವಲ್ಲಿ ತಾನಾಗೆ ಸತ್ರ, ಪದ್ಮನಾಥ ತಾನಾಗೆ ಸತ್ರ, ನಾರಾಯಣ ಮತ್ತು ಯಾರೋ ಯಮುನಾ ಕಲ್ಲಿನಿಂದ ತಾನಾಗೆ ಜಜ್ಜಿಕೊಂಡು ಸತ್ರ, ಸೌಜನ್ಯ ತಾನಾಗಿ, ಹೇಳಕ್ಕೆ ನಾಚಿಕೆ ಆಗುತ್ತೆ. ಯೋಚನೆ ಮಾಡ್ರಿ ರಾಕೇಶ್ ಶೆಟ್ರೆ, ಯೋಚನೆ ಮಾಡ್ರಿ. ನಮ್ಮನ್ನ ಯಾರು ಕೇಳಲ್ಲ, ನಂದೊಂದು ಸ್ಯಾಟಲೈಟ್ ಚಾನೆಲ್ ಇದೆ, ನಾನು ಹೇಳಿದ್ದು ಪ್ರಸಾರ ಆಗುತ್ತೆ, ನಂದೇ ಸ್ಪೆಷಲ್ ಪ್ರೋಗ್ರಾಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ಬೇಡ್ರಿ. ಇದು ಒಂದು ಹೆಣ್ಣು ಕುಲಕ್ಕೆ ಮಾಡ್ತಾ ಇರುವಂತ ಅಪಮಾನ.
ಒಂದು ಹೆಣ್ಣು ಕುಲಕ್ಕೆ ಮಾಡ್ತಾ ಇರುವಂತಹ ಅಪಮಾನ. ಯಾರು ಪ್ರಶ್ನೆ ಮಾಡಲ್ಲ ಅಂತ ತಿಳ್ಕೊಳ್ಬೇಡ್ರಿ, ಪ್ರಶ್ನೆ ಮಾಡೋರಿದ್ದಾರೆ. ಕರಾವಳಿಯ ಜನರ ಮೇಲೆ ನಂಬಿಕೆ ಇದೆ. ಕಾರ್ಕಳದಲ್ಲಿ ನಿಂತು ಪರಶುರಾಮನ ಬಗ್ಗೆ ಮಾತಾಡ್ತೀರಿ, ಅಲ್ಲಿ ಪರಶುರಾಮನ ಮೂರ್ತಿಗೆ ಏನೇನ್ ಆಗ್ತಾ ಇದೆ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಿ? ಇದನ್ನ ಯಾರು ಪ್ರಶ್ನೆ ಮಾಡಬೇಡ್ರಿ. ಮಾತಾಡೋದು ಬಹಳ ಇದೆ ರಾಕೇಶ್ ಶೆಟ್ರೆ, ಇನ್ ಮುಂದೆ ಮಾತಾಡ್ತೇವೆ. ಸ್ನೇಹಿತರೆ, ಅನ್ಯಾಯ ಆಗ್ತಾ ಇದೆ. ಒಂದು ಹಿಂದೂ ಹೆಣ್ಣು ಮಗಳಿಗೆ ಅನ್ಯಾಯ ಆಗ್ತಾ ಇದೆ. ಒಂದು ಹೆಣ್ಣು ಹೆಣ್ಣು ಮಗಳನ್ನ ವೇಶ್ಯಾವಾಟಿಕೆಗೆ ಹೋಲಿಸ್ತಾ ಇದ್ದಾರೆ ಅನ್ನೋ ಒಂದು ವ್ಯಕ್ತಿ ಮಾತಾಡ್ತಾ ಇದ್ದದನ್ನ ಕೇಳ್ಕೊಂಡು ನೀವು ಕುತ್ಕೊಂಡಿದ್ದೀರಿ ಅಂತಂದ್ರೆ ಯಾವ ಧರ್ಮ ಸಂರಕ್ಷಣಾ ಸಭೆ ಇದು? ಏನ್ ಮೆಸೇಜ್ ಕೊಡ್ಲಿಕ್ಕೆ ಬಂದಿದ್ದಾರೆ ಇವರು? ಯಾರನ್ನ ಉಳಿಸ್ಲಿಕ್ಕೆ ಬಂದಿದ್ದಾರೆ ಇವರು? ಇದರ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತೆ. ನಿಮ್ಮ ಅಕ್ಷರ ಮೀಡಿಯಾ ನಿಜಕ್ಕೂ ರಾಕೇಶ್ ಶೆಟ್ಟರ್ ಮಾತುಗಳನ್ನ ಖಂಡಿಸುತ್ತೆ. ಒಂದು ಹೆಣ್ಣನ್ನ ಇವರು ಸೂಳೆಯನ್ನ ಮಾಡಿ ಒಂದು ಸೂಳೆಗಾರಿಕೆಗೆ ಹೋಗ್ತಾ ಇದ್ರಂತ ಒಂದು ಹೆಣ್ಣನ್ನ ಹೀನಾಮಾನವಾಗಿ ಮಾತಾಡಿದ್ರಲ್ಲ, ಅದು ಸಾವಿರಾರು ಜನ ಸೇರಿರುವಂತಹ ಸಭೆಯಲ್ಲಿ. ಇದನ್ನ ಅಕ್ಷರ ಮೀಡಿಯಾ ಕ್ಷಮಿಸೋದಿಲ್ಲ, ಯಾವ ಹಿಂದುವು ಕ್ಷಮಿಸೋದಿಲ್ಲ. ಬಹಳ ಬೇಸರ ಆಗುತ್ತೆ ಸ್ನೇಹಿತರೆ.